ನಮಸ್ಕಾರ. ನಾವಿವತ್ತು ಶಿವಮೊಗ್ಗ ಜಿಲ್ಲೆಯ ರೈಲು ಮಾರ್ಗಗಳ ಬಗ್ಗೆ, ರೈಲು ಮಾರ್ಗದ ಇತಿಹಾಸದ ಬಗ್ಗೆ ಸ್ವಲ್ಪ ಕೇಳೋಣ. ಶಿವಮೊಗ್ಗ ಜಿಲ್ಲೆಗೆ ರೈಲು ಯಾವಾಗ ಬಂತು, ಅದು ಶಿವಮೊಗ್ಗದಿಂದ ತಾಳಗುಪ್ಪಕ್ಕೆ ಯಾವಾಗ ಪ್ರಾರಂಭ ಆಯಿತು, ಮೊದಲ ರೈಲು ಯಾವಾಗ ಪ್ರಾರಂಭ ಮಾಡ್ತು, ಈ ಕೆಲವು ವಿಚಾರಗಳನ್ನು ನಾವು ಒಂದು ಸಾರಿ ತಿಳ್ಕೊಳ್ಳೋದು ಭಾಳ ಒಳ್ಳೆಯದು. ಮುಮ್ಮಡಿ ಜಯಚಾಮರಾಜ ಒಡೆಯರು 1881ರಿಂದ 13 ವರ್ಷದ ತನಕ ಆಳ್ವಿಕೆ ಮಾಡ್ತಾರೆ. ಆಗ 164 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಾಜ್ಯದಲ್ಲಿ 315 ಮೈಲು ರೈಲು ಮಾರ್ಗ ನಿರ್ಮಿಸುತ್ತಾರೆ. ನಂತರ ಮಹಾರಾಣಿ ವಾಣಿವಿಲಾಸರು 23 ಲಕ್ಷ ರೂಪಾಯಿಯಲ್ಲಿ ಬೀರೂರಿಂದ ಶಿವಮೊಗ್ಗವರೆಗೆ ಮೀಟರ್ ಗೇಜ್ ರೈಲು ಮಾರ್ಗ ನಿರ್ಮಾಣ ಮಾಡ್ತಾರೆ. ಈ ರೀತಿ ಆಗಿನ ಮೈಸೂರು ಅರಸರ ಪ್ರಯತ್ನ ಮತ್ತು ಸಹಕಾರದಲ್ಲಿ ಬ್ರಿಟಿಷರು ನಿರ್ಮಿಸಿದ ರೈಲು ಮಾರ್ಗಗಳು ಆಗ ಮೈಸೂರು ಸ್ಟೇಟ್ ರೈಲ್ವೆ ಇಲಾಖೆ ಹೆಸರಿನಲ್ಲಿ ಸದರನ್ ರೈಲ್ವೆ ಅಂಗಸಂಸ್ಥೆಯಾಗಿ 1891ರಿಂದ 1951ರವರೆಗೆ ಕಾರ್ಯನಿರ್ವಹಿಸುತ್ತಿತ್ತು. 1899ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರಾಜರಾಗಿದ್ದಾಗ ಬೀರೂರು ಶಿವಮೊಗ್ಗ ರೈಲು ಮಾರ್ಗ ಆಗಿತ್ತಾದರೂ ಶಿವಮೊಗ್ಗದಿಂದ ಜೋಗ್ ಫಾಲ್ಸ್ಗೆ ಸಂಪರ್ಕಿಸಲಿಕ್ಕಾಗಿ ಶಿವಮೊಗ್ಗ ತಾಳಗುಪ್ಪ ರೈಲು ಮಾರ್ಗ ಕಾಮಗಾರಿ ಪ್ರಾರಂಭ ಆಗುತ್ತೆ. ಅದು 1930ರಲ್ಲಿ. 1934ರಲ್ಲಿ ಶಿವಮೊಗ್ಗದಿಂದ ಆನಂದಪುರವರೆಗಿನ ಮೀಟರ್ ಗೇಜ್ ಕಾಮಗಾರಿ ಮುಕ್ತಾಯ ಆಗ್ತದೆ. 1938ಕ್ಕೆ ಸಾಗರದ ತನಕ ಕಾಮಗಾರಿ ಮುಗೀತದೆ. 1939ಕ್ಕೆ ತಾಳಗುಪ್ಪ ಮಾರ್ಗ ತಲುಪುತ್ತೆ. 1938ರಲ್ಲಿ ಮೈಸೂರಿನ ದಿವಾನ್ರಾದಂಥ ದಿವಾನ್ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಶಿವಮೊಗ್ಗದಿಂದ ಸಾಗರದವರೆಗೆ ಮೊದಲ ಪ್ರಯೋಗಾತ್ಮಕವಾದಂಥ ರೈಲು ಪ್ರಯಾಣವನ್ನು ಮಾಡ್ತಾರೆ. ಇದು ಸಾಗರ ಮತ್ತು ಶಿವಮೊಗ್ಗ ಮಧ್ಯದ ರೈಲು ಮಾರ್ಗದ ಮೊದಲ ಪ್ರಯೋಗಾತ್ಮಕ ಪ್ರಯಾಣ ಆಗುತ್ತೆ. ಆನಂದಪುರಂ ರೈಲು ಮಾರ್ಗ ಬರಲಿಕ್ಕೆ ಕೂಡ ಅನೇಕ ಕಾರಣಗಳಿದೆ. ಶಿವಮೊಗ್ಗ ತಾಳಗುಪ್ಪ ಮೀಟರ್ ಗೇಜ್ ರೈಲು ಅಧಿಕೃತವಾಗಿ ಪ್ರಾರಂಭವಾದ ದಿನ 9 ನವೆಂಬರ್ 1940. ಅವತ್ತು ಬೆಳಿಗ್ಗೆ 4:30ಕ್ಕೆ ತಾಳಗುಪ್ಪದಿಂದ ಮೊದಲ ಪ್ರಯಾಣ ತನ್ನ ಪ್ರಯಾಣ ಪ್ರಾರಂಭಿಸುತ್ತೆ. ಆ ರೈಲಿನ ಹೆಸರು SMET SBC express.
20652 ಅದರ ಸಂಖ್ಯೆ. 1938ರಲ್ಲಿ ಆನಂದಪುರಂ ಅಡ್ಡೇರಿ ಮಧ್ಯ ಹೊಸೂರು ಸಮೀಪದ ಚನ್ನಶೆಟ್ಟಿಕೊಪ್ಪದ ಸಮೀಪದಲ್ಲಿ ರೈಲ್ವೆ ಕಾರ್ಮಿಕರನ್ನು ಸಾಗಿಸುತ್ತಿದ್ದ ರೈಲು ಅಪಘಾತ ಆಗ್ತದೆ. ಆಂಧ್ರ ಪ್ರದೇಶದ ನೂರಾರು ರೈಲ್ವೆ ಕಾರ್ಮಿಕರು ಸಾವಿಗೀಡಾಗ್ತಾರೆ. ಇದೊಂದು ಈ ರೈಲು ಮಾರ್ಗದ ಕಪ್ಪು ಚುಕ್ಕೆಯಾಗಿದೆ. ಮಲೆನಾಡಿನಿಂದ ಈ ರೈಲ್ವೆ ಮಾರ್ಗದಲ್ಲಿ ಸ್ಲೀಪರ್ ಮರ ಸಾಗಾಣಿಕೆಗೆ, ಜೋಗ ಜಲಪಾತದ ವೀಕ್ಷಣೆಗೆ ಶಿವಮೊಗ್ಗ ತಾಳಗುಪ್ಪ ರೈಲು ಮಾರ್ಗ ಉಪಯೋಗ ಆಯಿತು. ನಂತರ ಭದ್ರಾವತಿ ಉಕ್ಕಿನ ಕಾರ್ಖಾನೆಗೆ, ಆಗಿನ ಉಕ್ಕು ನಿರ್ವಹಿಸಲು ಬಳಸುತ್ತಿದ್ದ ಫರ್ನೆಸ್ಗೆ ಕಟ್ಟಿಗೆ ಸಾಗಾಣಿಕೆಗೆ, ಲಿಂಗನಮಕ್ಕಿ ಅಣೆಕಟ್ಟಿನ ನಿರ್ಮಾಣ ಸಾಮಗ್ರಿ ಸಾಗಾಣಿಕೆಗೆ ಈ ಮಾರ್ಗ ಬಳಕೆ ಆಯಿತು. ಮೈಸೂರು ಸಂಸ್ಥಾನದ ಜೊತೆ ಅತ್ಯುತ್ತಮ ಸಂಬಂಧ ಹೊಂದಿದ್ದ ಆನಂದಪುರಂನ ಇನಾಮದಾರರು, ಬಡವರ ಬಂಧುಗಳಾಗಿದ್ದ, ಭೂಮಾಲೀಕರಾಗಿದ್ದ ರಾಮಕೃಷ್ಣ ಅಯ್ಯಂಗಾರ್ ಇವರು ಮೈಸೂರು ಒಡೆಯರಿಗೆ ಬಹಳ ಆಪ್ತರಾಗಿರ್ತಾರೆ. ಅವರ ಪುತ್ರ ಬದ್ರಿನಾರಾಯಣ ಅಯ್ಯಂಗಾರರು ಸಂಸದರಾಗ್ತಾರೆ, ಮಂತ್ರಿಗಳಾಗ್ತಾರೆ. ಅವರ ಒಂದು ಪ್ರಯತ್ನದಿಂದ, ರಾಮಕೃಷ್ಣ ಅಯ್ಯಂಗಾರ ಪ್ರಯತ್ನದಿಂದ ಆನಂದಪುರಕ್ಕೆ ರೈಲು ಮಾರ್ಗ ಸುಲಭವಾಗಿ ಮಂಜೂರಾಗುತ್ತೆ. ಆದರೆ ಅಲ್ಲೊಂದು ತಪ್ಪಾಗ್ತದೆ. ಏನಾಗ್ತದೆ ಅಂತ ಹೇಳಿದರೆ, ಐತಿಹಾಸಿಕವಾದ ಕೆಳದಿ ಅರಸರ ಕೋಟೆ ಆನಂದಪುರದಲ್ಲಿದೆ. ಆ ರೈಲು ಮಾರ್ಗ ಆ ಕೋಟೆಯನ್ನೇ ಸೀಳಿ ನಿರ್ಮಾಣ ಮಾಡಿದ್ದು ಒಂದು ಇತಿಹಾಸಕ್ಕೆ ಮಾಡಿದ ಒಂದು ಅಪಚಾರಣೆ ಆಗಿದೆ. ಈ ಕಾಮಗಾರಿ ನಿರ್ವಹಿಸುತ್ತಿದ್ದ ಗುತ್ತಿಗೆದಾರರಿಗೆ ಕೋಟೆ ಸೀಳಿದ್ರಿಂದ ಅಪಾರವಾದ ಕೆಳದಿ ರಾಜರ ನಿಧಿ ಸಿಕ್ಕಿತ್ತು. ನಂತರ ಆ ಗುತ್ತಿಗೆದಾರರು ದೇಶದ ಪ್ರತಿಷ್ಠಿತ ಗುತ್ತಿಗೆದಾರರ ಕಂಪನಿಯನ್ನು, ಸಂಸ್ಥೆಯನ್ನು ಮಾಡಿದರು ಎಂದು ಅನೇಕ ದಂತಕಥೆಗಳು ಆ ಕಾಲದಲ್ಲಿ ಚಾಲ್ತಿ ಇತ್ತಂತೆ. ಇನ್ನೊಂದು ಕತೆ ಸ್ವಾರಸ್ಯವಾಗಿದೆ. ಶಿವಮೊಗ್ಗ ತಾಳಗುಪ್ಪ ರೈಲು ಮಾರ್ಗ ಕುಂಸಿ, ಅರಸಾಳು, ರಿಪ್ಪನ್ಪೇಟೆ, ಆನಂದಪುರ, ಸಾಗರ ಅಂತ ಅದರದ್ದು ಮಾರ್ಗ ನಿಗದಿಯಾಗಿ ಸರ್ವೆಗಳೆಲ್ಲ ಆಗಿತ್ತು. ಆ ಸಂದರ್ಭದಲ್ಲೇ ರಿಪ್ಪನ್ಪೇಟೆಯ ನಿವಾಸಿಗಳು, ಪುರಪ್ರಮುಖರು ಒಂದು ಆತಂಕವನ್ನು ವ್ಯಕ್ತಪಡಿಸ್ತಾರೆ. ತಮ್ಮೂರಿಗೆ ರೈಲು ಬಂದರೆ ಭಯಾನಕ ಸಾಂಕ್ರಾಮಿಕ ರೋಗಗಳು, ಪ್ಲೇಗು ಇತ್ಯಾದಿ ಬರುತ್ತದೆ ಎಂಬ ಒಂದು ಭಯ ಅವರಿಗೆ ಆವರಿಸುತ್ತದೆ. ಆದ್ದರಿಂದ ಅವರು ರೈಲು ತಮ್ಮೂರಿಗೆ ಬರೋದು ಬೇಡವೇ ಬೇಡ ಅಂತ ನಿರಾಕರಿಸ್ತಾರೆ. ಅದು ಮುಂದಿನ ದಿನಗಳಲ್ಲಿ ಆ ಕ್ಷಣದಲ್ಲಿ ಆ ಊರಿನ ಹೆಸರು ಮೂಡುಕೊಪ್ಪ. ಈ ಮೂಡುಕೊಪ್ಪದ ಜನ ರೈಲು ನಿಲ್ದಾಣ ಬೇಡ ಅಂತೇಳಿ ಒತ್ತಾಯ ಮಾಡೋದ್ರ ಜೊತೆಯಲ್ಲಿ ಅವರು ಅದಕ್ಕೆ ಹಿಂದೆ ಒಂದು ಸುಮಾರು ಒಂದು 50 ವರ್ಷದ ಹಿಂದೆ ಲಾರ್ಡ್ ರಿಪ್ಪನ್ ತನ್ನ ಶಿಕಾರಿಗಾಗಿ ಈ ಊರು ಮೂಡುಕೊಪ್ಪ ಸಮೀಪದಲ್ಲಿ ಬಂದು ಒಂದು ರಾತ್ರಿ ತಂಗಿರ್ತಾರೆ ಅನ್ನುವಂಥ ಒಂದು ಕಾರಣವನ್ನು ಇಟ್ಕೊಂಡು ಅವರ ಸ್ಮರಣಾರ್ಥ ತಮ್ಮ ಊರಿಗೆ ರಿಪ್ಪನ್ಪೇಟೆ ಅಂತ ಹೆಸರಿಡ್ತಾರೆ. ಈ ಎಲ್ಲ ಕಾರಣಗಳು ಆ ಕಾಲದ ಅಧಿಕಾರಿಗಳಿಗೆ ಅವರ ಬೇಡಿಕೆಯನ್ನು ಮನ್ನಿಸಲಿಕ್ಕೆ ಒಂದು ಕಾರಣ ಆಗುತ್ತೆ. ಆದ್ದರಿಂದ ರಿಪ್ಪನ್ಪೇಟೆ ರೈಲು ಮಾರ್ಗ ರದ್ದಾಗುತ್ತೆ. ಅರಸಾಳಿನಿಂದ ನೀವು ಮ್ಯಾಪ್ ನೋಡ್ಬೋದು, ಅರಸಾಳಿಂದ ರೈಲು ಯು ಆಕಾರದಲ್ಲಿ ತಿರುಗಿ ಆನಂದಪುರಕ್ಕೆ ಸಾಗತ್ತೆ. ಮೂಡುಕೊಪ್ಪ ಈಗ ರಿಪ್ಪನ್ಪೇಟೆ ಆಗಿದೆ. ಈಗಿನ ಜನತೆ ನಮ್ಮೂರಿಗೆ ರೈಲು ಮಾರ್ಗ ಇಲ್ಲ, ಅದಕ್ಕೆ ಕಾರಣ ಇದೆಲ್ಲ ಕತೆಗಳು ಕೇಳಿ ನಿರಾಸೆ ವ್ಯಕ್ತಪಡಿಸ್ತಾರೆ. ಈಗ ರೈಲು ಮಾರ್ಗ ಬ್ರಾಡ್ಗೇಜ್ ಆಗಿದೆ, ಅನೇಕ ರೈಲುಗಳ ನೇರ ಸಂಪರ್ಕ ಆಗಿದೆ, ಮಾರ್ಗ ವಿದ್ಯುದೀಕರಣವೂ ಆಗಿದೆ. ಈ ಸಂದರ್ಭದಲ್ಲಿ ಈ ರೈಲು ಮಾರ್ಗದ ಒಂದು ಕತೆ ನಮ್ಮ ನಿಮ್ಮ ನೆನಪಿನಲ್ಲಿರಲಿ ಅಂತ ನಾನು ನೆನಪು ಮಾಡ್ತಾ ಇದ್ದೀನಿ.